Raitana Radio ಚಾನೆಲ್ಗೆ ಸ್ವಾಗತ. ಪ್ರತಿದಿನ ರೈತರ ಸುದ್ದಿ ಕೇಳಲು ನಮ್ಮ ಚಾನೆಲ್ ಬಾ ಸಬ್ಸ್ಕ್ರೈಬ ಮಾಡಿ. ಬಾಳೆಹಣ್ಣು ಮಾರುಕಟ್ಟೆ ಬೆಲೆ ನೋಡಿ. ಬಿನ್ನಿ ಮಿಲ್ ಎಫ್ ಮತ್ತು ವಿ ಮಾರುಕಟ್ಟೆಯಲ್ಲಿ ಏಲಕ್ಕಿ ವೆರೈಟಿ ಮೂರು ಸಾವಿರದ ಆರುನೂರ ಐವತ್ತು ರೂಪಾಯಿಯಿಂದ ಆರು ಸಾವಿರದ ಮುನ್ನೂರು ರೂಪಾಯಿವರೆಗೆ ಮಾರಾಟವಾಗಿದೆ. ಬಿನ್ನಿ ಮಿಲ್ ಎಫ್ ಮತ್ತು ವಿ ಮಾರುಕಟ್ಟೆಯಲ್ಲಿ ನೌತಿ ವೆರೈಟಿ ಒಂದು ಸಾವಿರದ ಆರುನೂರು ರೂಪಾಯಿಯಿಂದ ಎರಡು ಸಾವಿರದ ಐನೂರು ರೂಪಾಯಿವರೆಗೆ ಮಾರಾಟವಾಗಿದೆ. ಬಿನ್ನಿ ಮಿಲ್ ಎಫ್ ಮತ್ತು ವಿ ಮಾರುಕಟ್ಟೆಯಲ್ಲಿ ನೇಂದ್ರ ಬಾಳೆ ವೆರೈಟಿ ಎರಡು ಸಾವಿರ ರೂಪಾಯಿಯಿಂದ ಮೂರು ಸಾವಿರ ರೂಪಾಯಿವರೆಗೆ ಮಾರಾಟವಾಗಿದೆ. ಬಿನ್ನಿ ಮಿಲ್ ಎಫ್ ಮತ್ತು ವಿ ಮಾರುಕಟ್ಟೆಯಲ್ಲಿ ಪಚ್ಚ ವೆರೈಟಿ ಒಂದು ಸಾವಿರದ ಆರುನೂರು ರೂಪಾಯಿಯಿಂದ ಎರಡು ಸಾವಿರದ ಆರುನೂರು ರೂಪಾಯಿವರೆಗೆ ಮಾರಾಟವಾಗಿದೆ. ದಾವಣಗೆರೆ ಮಾರುಕಟ್ಟೆಯಲ್ಲಿ ಏಲಕ್ಕಿ ವೆರೈಟಿ ಮೂರು ಸಾವಿರದ ಇನ್ನೂರು ರೂಪಾಯಿಯಿಂದ ಮೂರು ಸಾವಿರದ ಐನೂರು ರೂಪಾಯಿವರೆಗೆ ಮಾರಾಟವಾಗಿದೆ. ದಾವಣಗೆರೆ ಮಾರುಕಟ್ಟೆಯಲ್ಲಿ ಪಚ್ಚ ವೆರೈಟಿ ಎರಡು ಸಾವಿರದ ಎಂಟುನೂರು ರೂಪಾಯಿಯಿಂದ ಮೂರು ಸಾವಿರ ರೂಪಾಯಿವರೆಗೆ ಮಾರಾಟವಾಗಿದೆ. ಮಾರುಕಟ್ಟೆಯಲ್ಲಿ ಏಲಕ್ಕಿ ವೆರೈಟಿ ನಾಲ್ಕು ಸಾವಿರದ ನೂರ ಅರವತ್ತು ರೂಪಾಯಿಯಿಂದ ನಾಲ್ಕು ಸಾವಿರದ ಐನೂರು ರೂಪಾಯಿವರೆಗೆ ಮಾರಾಟವಾಗಿದೆ. ಉಡುಪಿ ಮಾರುಕಟ್ಟೆಯಲ್ಲಿ ಮಧ್ಯಮ ವೆರೈಟಿ ನಾಲ್ಕು ಸಾವಿರ ರೂಪಾಯಿಯಿಂದ ಐದು ಸಾವಿರದ ಐನೂರು ರೂಪಾಯಿವರೆಗೆ ಮಾರಾಟವಾಗಿದೆ.